Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
ನಾಮಫಲಕಗಳನ್ನು ಸಮಾಜದ ಹಿರಿಯ ಹಾಗೂ ಗಣ್ಯ ವ್ಯಕ್ತಿಗಳು ಅನಾವರಣಗೊಳಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ ಬಸವಂತಪ್ಪ, ಮಾನ್ವಿ ಕಾರ್ಯಾಧ್ಯಕ್ಷರಾದ ಬಿ ಬಸವರಾಜ್, ರಾಜ್ಯ ಉಪಾಧ್ಯಕ್ಷರಾದ ಮಹಾದೇವಪ್ಪ ಮಿರ್ಜಾಪುರ ಮಾಸ್ದೊಡ್ಡಿ, ನರಸಿಂಹಲು, ಹನುಮಂತ ವಕೀಲರು, ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಮಡ್ಡಿಪೇಟ್ ನಾಗರಾಜ್, ಮಡ್ಡಿಪೇಟ್ ಅಧ್ಯಕ್ಷರು ಕರಿಯಪ್ಪ, ವೇಣುಗೋಪಾಲ್ ತುಂಟಾಪುರ ಗ್ರಾಮದ ಹಾಗೂ ದೊಡ್ಡಿ ಗ್ರಾಮದ ಕನಕದಾಸರ ಸದ್ಭಕ್ತರು ಉತ್ಸಾಹದಿಂದ ಪಾಲ್ಗೊಂಡಿದ್ದರು.